ಎಲ್ಲರಿಗೂ ನಮಸ್ಕಾರ. ಉಡುಪಿ ಶ್ರೀ ಪುತ್ತಿಗೆ ವಿಶ್ವಗೀತ ಪರ್ಯಾಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಪುತ್ತಿಗೆ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಸರ್ವಜ್ಞ ಪೀಠಾರೋಹಣದ ಸಮಯ ಇದು. ಇದು ಇವರ ಚತುರ್ಥ ಅಂದರೆ ನಾಲ್ಕನೇ ಪರ್ಯಾಯ. ಉಡುಪಿಯ ಪರ್ಯಾಯೋತ್ಸವ ಸುಮಾರು ಜನರಿಗೆ ಸುಮಾರು ಥರ ಕಾಣ್ತದೆ. ಕೆಲವರು ಇದನ್ನು ಉತ್ಸವ ಅಂತ ಹೇಳ್ತಾರೆ, ಇನ್ನು ಕೆಲವರು ಧಾರ್ಮಿಕ ಕಾರ್ಯಕ್ರಮ ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಸುಮಾರು ದಿನದಿಂದ ಬೇರೆ ಬೇರೆ ಸ್ಟೇಜ್ನಲ್ಲಿ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಉಡುಪಿಯ ನಾಡ ಹಬ್ಬ ಸಂದರ್ಭದಲ್ಲಿ ಅಂದರೆ ಈ ಟೈಮಲ್ಲಿ ಉಡುಪಿಯ ಜನರಿರ್ಬೋದು ಅಥವಾ ಉಡುಪಿಗೆ ಬಂದಂಥ ಕೃಷ್ಣನ ಭಕ್ತಾದಿಗಳಿರ್ಬೋದು, ಇಡೀ ರಾತ್ರಿ ತಿರುಗ್ತಾನೆ ಇರ್ತಾರೆ. ಕಿನ್ನಿಮುಲ್ಕಿ ಜೋಡುಕಟ್ಟೆಯಿಂದ ಕೆ ಎಂ ಮಾರ್ಗ ತನಕ ರಥ ಬೀದಿ, ನಾಲ್ಕು ಬೀದಿ ಎಲ್ಲ ಜನಜಂಗುಳಿ, ಹಗಲ ರಾತ್ರಿ ಅಂತ ಗೊತ್ತಾಗ್ತಾ ಇರಲಿಲ್ಲ. ನಾನು ಸಣ್ಣ ಇರುವಾಗ ನನ್ನ ನೋಡ್ಕೊಂಡ ಶಾರದಾ ಆಂಟಿ ಕೂಡ ನಮಗೆ ಸಿಕ್ಕಿದ್ರು.
ಅಯ್ಯೋ, ಎಷ್ಟು ದೊಡ್ಡ ಆಗ್ದಲ್ಲ ಬರ್ರಿ. ಯಬ್ಬೋ, ಗುರ್ತುಂಟು ಮಗ ನಂದು. ಬರ್ರಿ ಟೀಚರ್. ಹಾಯ್, ಎಷ್ಟು ದೊಡ್ಡ ಆಗಿದ್ದಾರೆ ಮಾರ್ರೆ.
ಉಡುಪಿಯ ರಾಜಾಂಗಣವನ್ನು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ನಾಳೆ ಬೆಳಿಗ್ಗೆ ನಡೆಯುವಂಥ ದರ್ಬಾರ್ ಕಾರ್ಯಕ್ರಮಕ್ಕೆ.
ಕುಲೋತ್ತಮ ಸುಖಕರದ ಪರಶುರಾಮ ರಘವ ಇದು ಕುಲೋತ್ತಮ ಮನೋಹರನೆ.
puttige mattaವನ್ನು ಸೇವಂತಿಗೆ, ಕಾಕಡ, ಮಲ್ಲಿಗೆ, ಜಾಜಿ, ಗೊಂಡೆ ಹೂ, ತರಕಾರಿಗಳು ಹಾಗೂ ಹಣ್ಣಿನಿಂದ ಅಲಂಕಾರ ಮಾಡಿದ್ದಾರೆ. ನೀವು ನೋಡ್ಬೋದು ಎಷ್ಟು ಚಂದ ಕಾಣ್ತದೆ, ಎಷ್ಟು ಪ್ರೆಸೆಂಟೇಬಲ್ ಆಗಿ ಉಂಟು ಅಂತ. puttige mattaದ ಹೊರಗೆ ಹೂಗಳೊಟ್ಟಿಗೆ ಬೊಂಡ ಅಂದರೆ ಎಳ್ನೀರು ಮತ್ತು ಕಿತ್ತಳೆ ಹಣ್ಣಿಂದ ಅಲಂಕಾರ ಮಾಡಿದ್ದಾರೆ. ಹಾಗೆ ಒಳಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮಟ್ಟುಗುಳ್ಳ ಮತ್ತು ಸೌತೆಯಿಂದ ಅಲಂಕಾರ ಮಾಡಿದ್ದಾರೆ.
ನಾನು ಇವರನ್ನ ಆ, ಲುಂಗಿಯಲ್ಲಿ ನೋಡಿದ್ದು ಇವತ್ತೇ ಫಸ್ಟ್. ಬಹಳ ಅದ್ಭುತ.
ನಾನು ಆಗವೇ ಹೇಳಿದಾಗೆ ಇಡೀ ಉಡುಪಿಯಲ್ಲಿ ಸ್ಟೇಜ್ ಸುಮಾರಷ್ಟು ಸ್ಟೇಜ್ಗಳನ್ನು ಹಾಕಿದ್ರು. ಎಲ್ಲ ಕಡೆ ಸಂಗೀತ ಮನರಂಜನೆ ಕಾರ್ಯಕ್ರಮಗಳಂತೂ ನಡೀತಾನೆ ಇರ್ತಾಯಿತ್ತು. ಸರ್ವಿಸ್ ಬಸ್ ಸ್ಟಾಪಲ್ಲಿ ಒಂದು ಸ್ಟೇಜ್, ಗೌರ್ಮೆಂಟ್ ಬಸ್ ಸ್ಟಾಪಲ್ಲಿ, ಅಲಂಕಾರ್ನಲ್ಲಿ ಪುತ್ತಿಗೆ ಮಠದವರದ್ದೇ ಒಂದು ಸ್ಟೇಜ್, ಈ ಥರ ಸುಮಾರಷ್ಟು ಸ್ಟೇಜ್ಗಳನ್ನು ಹಾಕಿದ್ರು.